ನಮಸ್ಕಾರ ವೀಕ್ಷಕರೇ, RK22 news Kannada ವಾಹಿನಿಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಕ್ಷೇತ್ರದ ಟೋಲ್ ಗೇಟ್ ಮುಂದೆ ಧರಣಿ ನಡೆಸಿದರು. ಟೋಲ್ ಗೇಟ್ ಹಾಗೂ ಅದರ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲ ವ್ಯಾಪಾರಿ ಮಳಿಗೆಗಳಿಗೆ ಕನ್ನಡ ನಾಮಫಲಕ ಅಳವಡಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರು ರಾಜು ನಾಶಿಪುಡಿ, ಯಮಕನಮರಡಿ ಯುವ ಘಟಕ ಅಧ್ಯಕ್ಷರು ವಿನಾಯಕ್ ಕೋಳಿ, ಬಸು ಲೋಳ್ಸುರಿ ಕ್ಷೇತ್ರ ಅಧ್ಯಕ್ಷರು ರಮೇಶ್ ಗೋನಿ, ಶಿವು ಗುಡಶಿ, ಅಲಿ ಪಾಟೀಲ್, ಸದಾನಂದ್ ಗುಂಡಿ, ಲಕ್ಷ್ಮಣ್ ಪೂಜಾರಿ, ಅನಿಲ್ ಅಳಗುಂಡಿ, ರಾಜು ಕುಂಬಾರ್, ಮಾರುತಿ ಗುಡದಿ, ಬಸವರಾಜ್ ಮಾನ್ಗಾವಿ, ಬಾಳು ಗಸ್ತಿ, ಅಜಿತ್ ಕೋಳಿ ಮುಂತಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Ravi B Kamble, Hukkeri, RK22 news Kannada. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹೋದರೆ ಮುಂಬರುವಂತಹ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾದ ಹೋರಾಟಗಳನ್ನು ಮಾಡಿ ನಿಮ್ಮ ಟೋಲ್ ಏನಿದೆ, ಯಾವ ನಾಮಫಲಕಗಳಲ್ಲಿ ಕನ್ನಡ ರಾರಾಜಿಸುವುದಿಲ್ಲ ಅಂಥವುಗಳನ್ನು ಕಿತ್ತಾಕುವಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡ್ತಾರೆ. ಆ ಒಂದು ಏನು ಆಗ್ತದೆ, ಅದರಿಂದ ಹಾನಿಗಳು ಆಗ್ತವೆ, ಅದಕ್ಕೆಲ್ಲ ತಾವುಗಳೇ ಕಾರಣರಾಗ್ತೀರಿ, ಅದಕ್ಕೆ ನಾವು ಜವಾಬ್ದಾರಗಳು ಆಗುವುದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವಧಿಗೆ ಮುನ್ನವೇ ಕೂಡ ನಾವು ಇವತ್ತು ತಾವು ಎಚ್ಚೆತ್ತುಕೊಳ್ಬೇಕಾಗಿತ್ತು. ಕರ್ನಾಟಕದ ರಾಜ್ಯ ಸರ್ಕಾರದ ಕನ್ನಡ ಪರ ಹೋರಾಟದ ಪ್ರತಿಫಲವಾಗಿ ಇವತ್ತೇನು ಹೋದ ತಿಂಗಳು ಸನ್ಮಾನ್ಯ ನಾರಾಯಣಗೌಡರ ನೇತೃತ್ವದಲ್ಲಿ ಬಹಳ ಉಗ್ರ ಸ್ವರೂಪದ ಹೋರಾಟ ಬೆಂಗಳೂರಿನ ಮಹಾನಗರದಲ್ಲಿ ನಡೀತು. ನಮ್ಮದೇ ಸರ್ಕಾರ 30ಕ್ಕಿಂತ ಹೆಚ್ಚು ನಾರಾಯಣಗೌಡರನ್ನು ಒಳಗೊಂಡು ಕಾರ್ಯಕರ್ತರನ್ನ, ಪದಾಧಿಕಾರಿಗಳನ್ನ 14 ದಿವಸ ನ್ಯಾಯಾಂಗ ಬಂಧನದಲ್ಲಿ ಇಡತಕ್ಕಂಥ ಕೆಲಸ ಆಯಿತು. ಯಾಕೆ ಕನ್ನಡದ ನೆಲದಲ್ಲಿ ಕನ್ನಡ ಆದ್ಯತೆ ಕೊಡಬೇಕು ಅನ್ನೋದು ತಪ್ಪ ಏನು? ಆ ರೀತಿಯಾಗಿ ಈ ಸರ್ಕಾರದ ಆದೇಶವನ್ನು ತಾವುಗಳು ಪಾಲಿಸದೇ ಇದ್ರೆ ಮುಂಬರುವಂತಹ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಮುಖಂಡರು ಕೂಡ ಮಾಡ್ಕೋತೀವಿ. ಅದರಲ್ಲಿ ಹಾನಿ ಏನಾದರೂ ಆದ್ರೆ, ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆದ್ರೆ ಅದಕ್ಕೆ ಹೊಣೆಗಾರರು ನೀವು ಆಗ್ಬೇಕಾಗ್ತದೆ ಅನ್ನುವಂಥದ್ದನ್ನ ಕಡಾಖಂಡಿತವಾಗಿ ಈ ಒಂದು ಮನವಿಯ ಮುಖಾಂತರ ತಮಗೆ ತಿಳಿ ಹೇಳ್ತಾ ಇದ್ದೀವಿ. 15 ದಿನಗಳ ಕಾಲ ಗಡುವನ್ನು ನೀಡ್ತಾ ಇದ್ದೀವಿ. ಅದಕ್ಕೆ ಆ 15 ದಿನಗಳಲ್ಲಿ ಕನ್ನಡ ಏನು ಸರ್ಕಾರದ ಆದೇಶದ ನಮ್ಮ ಸಂಘಟನೆಯ ಪ್ರತಿಫಲವಾಗಿ ಏನು ಆದೇಶ ಹೊರಗೆ ಬಿದ್ದಿದೆ, ಅದನ್ನು ಪಾಲಿಸದೆ ಹೋದರೆ ಮುಂಬರುವಂಥ ದಿನಗಳಲ್ಲಿ ತಾವುಗಳು ಅದನ್ನು ನಿಭಾಯಿಸಬೇಕಾಗ್ತದೆ, ಅದನ್ನು ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿ ಈ ಒಂದು ಮನವಿಯನ್ನು ಇವರಿಗೆ, ಈ ಮ್ಯಾನೇಜರ್ ಅವರಿಗೆ ನಾವು ನೀಡ್ತಾ ಇದ್ದೀವಿ.
ಹಾಂ ಸರ್.